ಅನಿಲ್ ಅಂತಕ್ಕಂಥವನು ಜಯಕುಮಾರನ ಜಮೀನು ದಾಟ್ಕೊಂಡು ಅವನ ಜಮೀನಿಗೆ ಹೋಗ್ಬೇಕಿತ್ತು. ಆ ಹುನ್ನಾರ ಇಟ್ಕೊಂಡೇ ಜಮೀನನ್ನು ಕಬಳಿಸುವ ಒಂದೇ ಒಂದು ಉದ್ದೇಶಕ್ಕೆ ಜಯಕುಮಾರ್ನ ಕೊಲೆ ಆಗಿದೆ.
ಅವನೇ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಜೀವಂತವಾಗಿದ್ದು ಉಲ್ಮೆದೆ ಪಕ್ಕ ಯಾವುದೇ ಕಾರಣಕ್ಕೂ ವ್ಯಕ್ತಿ ಕೂಡ್ತಿರ್ಲಿಲ್ಲ. ಅವನ್ ಬರೋ ಸಂದರ್ಭ ನೋಡಿ ಅವನ ಮೇಲೆ ಹಲ್ಲೆ ಮಾಡಿ ಅವನು ಚೀರಾಡ್ದಂಗೆ ಮೆಟ್ರೆಗೆ ಹಗ್ಗ ಹಾಕಿ ಬಿಗಿದು ಇಬ್ರು ಮೂರು ಜನ ಸೇರ್ಕೊಂಡು ಅವನ್ನ ಹಲ್ಲೆ ಮಾಡಿ ಮೆದೆ ಪಕ್ಕಕ್ಕೆ ಒರಗಿಸಿ ಅವನ ಮೇಲೆ ಅವನ್ ತಂಡಿದ್ದೆಲ್ಲ ಅವನ ಮೇಲೆ ಸುಟ್ಟಿ ಪರಾರಿಯಾಗಿದ್ದಾನೆ.
ಅಲ್ಲಿರ್ತಕ್ಕಂಥದ್ದು ಪೂರ್ಣ ಪ್ರಮಾಣದ ವೈಫಲ್ಯ ಪೊಲೀಸ್ನವ್ರದ್ದೇ, ಸಮಾಜ ಕಲ್ಯಾಣ ಇಲಾಖೆದು ಇದೆ.
ಓಕೆ ಸರ್.
ಸಂಬಂಧಪಟ್ಟಂತೆ DVSP ಅವರೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ತಡೆ ಕಾಯ್ದೆನಲ್ಲಿ ತನಿಖಾಧಿಕಾರಿಗಳು, ಅವರು ಸ್ಪಾಟ್ಗೆ ಹೋಗಿಲ್ಲ, ತನಿಖೆ ಕೂಡ ಮಾಡಿಲ್ಲ.
ತನಿಖಾಧಿಕಾರಿಗಳು.
ಕಾನೂನಂತ ಕಾನೂನು, ಕಾನೂನಂತ ಕಾನೂನು.
ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಇವತ್ತು ಇಡೀ ರಾಜ್ಯಾದ್ಯಂತ ಮತ್ತೊಂದು ಕಂಬಾಲಪಲ್ಲಿ ಘಟನೆ ಮರುಕಳಿಸಿದೆಯಾ ಅನ್ನುವಂತಹ ಆತಂಕ ಇಡೀ ದಲಿತ ಸಮುದಾಯದಲ್ಲಿ ಮೂಡಿದೆ ಅಂತಲೇ ಹೇಳ್ಬೋದು. ಯಾಕೆ ಈ ಒಂದು ಮಾತನ್ನು ಹೇಳ್ತಿದ್ದೀವಿ ಅಂತಂದರೆ, ಇದೇ KR ಪೇಟೆ ತಾಲೂಕಿನ, ಮಂಡ್ಯ ಜಿಲ್ಲೆಯ KR ಪೇಟೆ ತಾಲೂಕಿನ ಕತ್ತರಘಟ್ಟ ಅನ್ನುವಂತಹ ಹಳ್ಳಿಯಲ್ಲಿ ನಡೆದಂತಹ ಒಂದು ಅಮಾನವೀಯ ಘಟನೆ. ದಲಿತ ಯುವಕ ಜಯಕುಮಾರ್ ಅನ್ನುವಂತಹ ವ್ಯಕ್ತಿಯ ಒಂದು ಕೊಲೆಯಾಗಿದೆ ಅಂತೇಳಿ ಇವತ್ತು ನೂರಾರು ಜನ, ಸಾವಿರಾರು ಜನ, ಒಂದು ಹತ್ತಾರು ಸಂಘಟನೆಗಳಿಂದ, ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳಿಂದ ಇವತ್ತು ಪ್ರತಿಭಟನೆ, ಬೃಹತ್ತಾದಂತಹ ಒಂದು ಪ್ರತಿಭಟನೆ ಹಾಗೆ ರ್ಯಾಲಿಯನ್ನು ಮಾಡ್ಕೊಬಂದು ಇವತ್ತು ಇದೇ KR ಪೇಟೆ ತಾಲೂಕಿನ ತಹಶೀಲ್ದಾರ್ ಕಚೇರಿ ಮುಂದೆ ಒಂದು ಸಭೆಯನ್ನು, ಬೃಹತ್ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಬನ್ನಿ, ಈ ಒಂದು ಘಟನೆ ಬಗ್ಗೆ ಇಲ್ಲಿರ್ತಕ್ಕಂಥ ಲೋಕಲ್ ಜನ ಏನನ್ನ ಹೇಳ್ತಾರೆ ಅನ್ನುವಂಥ ಮಾತುಗಳನ್ನು ತಿಳಿದುಕೊಂಡು ಬರೋಣ.
ಸರ್, KR ಪೇಟೆ ತಾಲೂಕು ಕತ್ತರಘಟ್ಟ ಗ್ರಾಮಕ್ಕೆ ಸಂಬಂಧಪಟ್ಟಂತ ಈ ಘಟನೆ ಸಂಬಂಧಪಟ್ಟಂಗೆ ಸ್ವಂತ ಗ್ರಾಮದವರಾಗಿ ನೀವು ಯಾವ ರೀತಿ ಅಭಿಪ್ರಾಯನ ವ್ಯಕ್ತಪಡಿಸೋಕೆ ಇಷ್ಟಪಡ್ತೀರಿ? ಈ ಘಟನೆಗೆ ಕಾರಣ ಏನು ಮತ್ತೆ ಚಳುವಳಿ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನೀವು ಯಾವ ರೀತಿ ಸಂದೇಶವನ್ನು ಕೊಡ್ತೀರಿ ಸರ್?
ಕತ್ತರಘಟ್ಟ ಗ್ರಾಮದ ಗ್ರಾಮಸ್ಥನಾಗಿ ನಾನಿದು ಒಬ್ಬ ಒಕ್ಕಲಿಗನಾದನು ದಲಿತರ ಮೇಲೆ ದೌರ್ಜನ್ಯ ಮಾಡಿ ಕೊಲೆ ಮಾಡಿದ್ದಾನೆ ಅಂತ ನಾನು ಆರೋಪ ಮಾಡ್ತಾ ಇದ್ದೀನಿ. ಇದು ಹೇಗಾಯ್ತಪ್ಪ ಅಂತ ಅಂದರೆ, ಇದಾಗಲೇ ಹೆಚ್ಚು ಕಡಿಮೆ ಒಂದು 4-5 ವರ್ಷದಿಂದ ಜಯಕುಮಾರ ಮತ್ತು ಅನಿಲ್ ಕುಮಾರ್ ಎಂಬುವನಿಗೂ ಜಮೀನು ವಿಚಾರದಲ್ಲಿ ತಕರಾರಿತ್ತು. ಜಯಕುಮಾರ ಎಂಬುವನಿಗೆ ಸರ್ಕಾರದಿಂದನೇ ಗ್ರ್ಯಾಂಟ್ ಆಗಿ ಅವನ ಜಮೀನಲ್ಲಿ ಅನಿಲ್ ಕುಮಾರ ಎಂಬುವನು ಹುಲ್ಮೆದೆನೋ ಹಾಕೊಂಡಿದ್ದ. ಈ ಒಂದು 4-5 ವರ್ಷದಲ್ಲಿ ಸುಮಾರು ಒಂದು 5-6 ಸತಿ ಅವನು ಪಾಪ ಅವನು ಹಾಕಿದ್ದಂಥ ಎತ್ಸಿ ಮೆದೆಲನ್ನು ಎತ್ಸಿ ಅವನ ಜೊತೆ ಜಗಳ ಮಾಡಿಕೊಂಡು ಜಗಳ ಪ್ರತಿ ಎಲ್ಲ ಜಮೀನು ಕೆಲಸ ನಡಿಬೇಕಾದ್ರೆಲ್ಲ ನಡೀತು. ಆದರೂ ಕೂಡ ಅನಿಲ್ ಕುಮಾರ್ ಎಂಬುವನು ದೌರ್ಜನ್ಯದಿಂದ ಆ ಮೆದೆನ ಹಾಕೊಂಡು ಹಾಕೊಂಡು ಪಾಪ ಜಯಕುಮಾರ ನನಗೆ ತೊಂದರೆ ಕೊಡ್ತಾ ಇದ್ದ. ತೊಂದರೆ ಕೊಡ್ತಾ ಇದ್ದ ಸಂದರ್ಭದಲ್ಲಿ ಈಗ ಒಂದು ಕೆಲವು 1-2 ತಿಂಗಳಿಂದ ಮೊದಲು ಬೆಂಗಳೂರಲ್ಲಿ ಇದ್ದ ಜಯಕುಮಾರ ನಾನು ಈಗ 2 ತಿಂಗಳಿಂದ ಕತ್ತರಘಟ್ಟ ಗ್ರಾಮಕ್ಕೆ ಬಂದು ಜಮೀನೆಲ್ಲನೂ ಕ್ಲೀನ್ ಮಾಡಿಸ್ತಾ, ಜಮೀನನ್ನು ಉಳುಮೆ ಮಾಡ್ತಾ, ಆ ಉಳ್ಮೆದೆ ಇದ್ದಂಥ ಸಂದರ್ಭದಲ್ಲಿ ಅವನಿಗೆ ಈ ಮಾತಲ್ಲಿ ಹೇಳಿರ್ತಾನೆ, ನೋಡಪ್ಪ ನನ್ನ ಜಮೀನಲ್ಲಿ ಹಿಂಗೆ ಹಾಕೊಂಡಿದ್ಯಾ ನೀನು, ಅದನ್ನು ಎತ್ಕೊಂಡು ನಾನು ಉಳುಮೆ ಮಾಡಿಸ್ಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಎಂಬುವನು, ಏಯ್ ಇದು ನನ್ನ ಜಾಗ, ನೀನೇನು ನನ್ನನ್ನು ಇದು ಮಾಡ್ತೀಯ ಅಂತ ಅವ್ಯಾಚ ಶಬ್ದಗಳಿಂದ ಬೈದು ಅವನಿಗೆ ಧಮಕಿ ಹಾಕಿ ಕೊಲೆ ಬೆದರಿಕೆ ಒಡ್ಡಿರ್ತಾನೆ. ಆದರೂ ಕೂಡ ಜಯಕುಮಾರ ಒಂದು ಸಲ ಎರಡು ಸಲ ಮನೆ ಹತ್ರ ಅವ್ರ ಮನೆ ಹತ್ರ ಹೋಗಿ ಕೂಡ ಹೇಳಿರ್ತಾನೆ. ಹೇಳಿದ್ರು ಕೂಡ ಇವನು ಅನಿಲ್ ಕುಮಾರ್ ಎಂಬುವನು ಯಾವುದೇ ರೀತಿಯಾದ ಪ್ರತಿಕ್ರಿಯೆ ನೀಡ್ದಾನೆ ಇವನಿಗೆ ಧಮಕಿ ಮುಖಾಂತರನೇ ಇದು ಮಾಡ್ತಾ ಇದ್ದಾಗ ಈ ಒಂದು ಏನು ಧಮಕಿ ಹಾಕಿ ಇದು ಧಮಕಿ ಹಾಕಿದ್ದಾನೆ ಅದನ್ನು ಜಯಕುಮಾರ್ ಎಂಬುವನು ಪ್ರತಿಭಟಿಸಲಾಗದೆ ಸ್ಟೇಷನ್ಗೆ ಹತ್ತಿರದ ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಆ ಕಂಪ್ಲೇಂಟ್ ಕೊಟ್ಟಂಥ ಸಂದರ್ಭದಲ್ಲಿ ಪೊಲೀಸ್ನವರು ಅಂದೇ ಇಬ್ರನ್ನೂ ಕರೆಸಿ ಇಬ್ರಿಗೂ ಒಂದು ವಾರ್ನ್ ಮಾಡಿದರೆ ಈ ಘಟನೆ ನಡೀತಿರ್ಲಿಲ್ಲ. ಆದರೆ ಆ ಕೆಲಸನ ಅವತ್ತು ಪೊಲೀಸ್ನವ್ರು ಮಾಡಿಲ್ಲ. ಅದಾದ ಮಾರನೇ ದಿನ ಈ ಅನಿಲ್ ಕುಮಾರ್ ಎಂಬವನು ಅವನ ಮೇಲೆ ಗಲಾಟೆ ಮಾಡಿ ಅಲ್ಲೇ ಅವನ ಮೆದೆ ಹಾಕಿದಂಥ ಜಾಗದಲ್ಲೇ ಅವನ ಹೊಡೆದು ಪೆಟ್ರೋಲ್ ಹಾಕಿ ಸುಟ್ಟಿರ್ದಾನೆ ಅಂತ ಎಲ್ಲ ನಮ್ಮ ಗ್ರಾಮಸ್ಥರ ಎಲ್ಲ ನಮ್ಮ ಅಭಿಪ್ರಾಯ ಆಗಿದೆ. ಆಮೇಲೆ ಆದಂಥ ಸಂದರ್ಭದಲ್ಲಿ ನಾವು ಬಂದು ಅಲ್ಲೆಲ್ಲ ಎಲ್ಲ ಸಂಘಟನೆಗಳು ಕೂಡ ಬಂದು ಎಲ್ಲ SP DC ಎಲ್ಲ ಸ್ಪಾಟಿಗೆ ಬಂದು ಸ್ಪಾಟ್ ಮಾಜರ್ ಮಾಡಿ ಎಲ್ಲ ರೀತಿಯಲ್ಲೂ ಆದಮೇಲೆ ನಾವು ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡೋಂಥ ಸಂದರ್ಭದಲ್ಲಿ ಬಂದು ಕಂಪ್ಲೇಂಟೆಲ್ಲ ಬರೆದು ನಾವು ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನು ಅಟ್ರಾಸಿಟಿ ಮತ್ತು 302 ಮಾಡಬೇಕು ಅಂತ ಕಂಪ್ಲೇಂಟ್ನಲ್ಲಿ ನಾವೆಲ್ಲ ಬರೆದು ಓದಿ ಎಲ್ಲ ಒಳಗಡೆ ಕೊಟ್ಟಂಥ ಸಂದರ್ಭದಲ್ಲಿ ಹೊರಗಡೆ ಬಂದು ಬರೆದಿದ್ದೆ ಒಂದು ಕಂಪ್ಲೇಂಟು, ಒಳಗಡೆ ಆಗಿರೋದು ಒಂದು ಕಂಪ್ಲೇಂಟು, ಆ ರೀತಿಯಾಗಿ ಮಾರನೇ ದಿನ ನಮಗೆ FIR ನೋಡಿದಾಗಲೇ ಈ ಒಂದು ವ್ಯಕ್ತಿ ಮನನೊಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅನ್ನೋ ವಿಚಾರ ಗೊತ್ತಾಗಿತ್ತು. ಆದರೆ ನಾವು ಇದನ್ನು ಕೊಲೆ ಅಂತ ಅವರ ಹೆಂಡ್ತಿನೂ ಕೂಡ ಅಭಿಪ್ರಾಯ ಪಡೋಕ್ಕಿಂತ ಆ ಹೆಂಡ್ತಿನೇ ಆ ಜಾಗದಲ್ಲಿ ಇದ್ದಿದ್ದು. ಆ ಜಾಗದಲ್ಲಿ ಆ ಅಮ್ಮ ಕಣ್ಣಾರ ನೋಡಿ ಗಲಾಟೆ ಆಯಿತು ಹಿಂಗೆ ಎಲ್ಲ ಅಮ್ಮನೇ ಹೇಳಿಕೆ ಕೊಟ್ಟು ಆ ಅಮ್ಮನೇ ಕೂಡ ಖುದ್ದು ಓದಿಸಿ ನಮ್ಮಿಂದ ಸರಿಯಾದ ಹಣ ಇದೇ ಥರ ಆಗಿದ್ದು ಅಂತ ಎಲ್ಲ ಹೇಳಿದ್ರು ಕೂಡ ಅದು ಕಂಪ್ಲೇಂಟ್ನಲ್ಲಿ ಆ ವ್ಯಕ್ತಿನೇ ಮನನೊಂದು ಆತ್ಮಹತ್ಯೆ ಅಂತ ಮಾಡಿರೋದು ಒಂದು ಈ ದಲಿತರ ದೌರ್ಜನ್ಯ ಮೇಲೆ ಎಲ್ಲ ರೀತಿಲೂ ಅವನ ಮೇಲೆ ದೌರ್ಜನ್ಯ ಆಗಿದೆ.
ಈ ಒಂದು ದೌರ್ಜನ್ಯನ ನಾವು ಖಂಡಿಸಿ ಇವತ್ತು ರಾಜ್ಯಾದ್ಯಂತ ಒಂದು ತಾಲೂಕು, ನಮ್ಮ KR ಪೇಟೆ ಅಲ್ಲ, ನಮ್ಮ ಗ್ರಾಮ ಅಲ್ಲ, ಇಡೀ ರಾಜ್ಯಾದ್ಯಂತ ಅವತ್ತಿಂದ ಇವತ್ತಿನವರೆಗೂ ಎಲ್ಲ ಸಂಘಟನೆಗಳು ಪ್ರತಿಭಟಿಸ್ತಾ ಪ್ರತಿಯೊಂದು ಸಂಘಟನೆಗಳು ಜಯಕುಮಾರ್ ಅವರ ಮನೆಗೆ ಬಂದು ಸಮಾಧಾನ ಮಾಡಿ ಇವತ್ತು ಎಲ್ಲ ಸುಮಾರು 1,000 ಜನ ಮೇಲೆ ಎಲ್ಲ ಸೇರಿ, ಎಲ್ಲ ಸಂಘಟನೆಗಳು ಸೇರಿ ಇವತ್ತು ಸರ್ಕಾರಕ್ಕೆ ನಾವು ಸರ್ಕಾರಕ್ಕೆ ಒಂದು ಪ್ರತಿಭಟನೆ ಮೂಲಕ ಈ ಒಂದು ಜಯಕುಮಾರ ಎಂಬವನಿಗೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಅವನಿಗೇನಾಗಿದೆ ಆ ರೀತಿ ಇಡೀ ತಾಲೂಕಿನಲ್ಲಿ ಯಾವತ್ತೂ ಕೂಡ ಯಾರಿಗೂ ಕೂಡ ಆಗಬಾರ್ದು ಅನ್ನೋ ಒಂದು ಇದಕ್ಕೋಸ್ಕರ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮತ್ತು ಆ ಯಮ್ಮ ಮತ್ತು 2 ಮಕ್ಕಳು ಚಿಕ್ಕವಿದ್ದಾವೆ, ಒಂದು 6 ವರ್ಷದ್ದು ಮತ್ತು ಆ ಒಂದು 3 ವರ್ಷದ್ದು. ಆ ಮಕ್ಕಳಿಗೆ ತುಂಬ ತುಂಬಲಾರ ನಷ್ಟ ಆಗಿದೆ ಆ ಜಯಕುಮಾರ ಮತ್ತಿರೋಗನು. ಯಾಕೆಂತಂದರೆ ಪಾಪ ಅವ್ರಿಗೆ ದಿಕ್ಕಿಲ್ಲ, ಗಂಡ ಬಿಟ್ರೆ ಇನ್ನು ಅಣ್ಣ ತಮ್ಮ ಅಕ್ಕ ತಂಗಿ ಆ ರೀತಿ ಯಾವುದೇ ರೀತಿಯಾದ ಅವ್ರನ್ನ ನೋಡ್ಕೊಳ್ಳೋಂಥರಾಗಿಲ್ಲ. ಆ ಯಮ್ಮ ಕೂಲಿ ಮಾಡಬೇಕು, ಬಂದು ಇಲ್ಲಿ ಊಟ ಮಾಡಬೇಕು, ಆ ರೀತಿ ಪರಿಸ್ಥಿತಿ ಇರೋದ್ರಿಂದ ನಾವು ಸರ್ಕಾರಕ್ಕೆ ಏನಪ್ಪ ಇದು ಮಾಡ್ತಾ ಇದ್ದೀವಿ, ಆ ಮೃತ ಜಯಕುಮಾರನ ಹೆಂಡತಿ ಲಕ್ಷ್ಮಿಗೆ ಸರ್ಕಾರದಿಂದ ತುಂಬಲಾರದ ನಷ್ಟ, ಅನಿಲ್ ಕುಮಾರದಿಂದ ತುಂಬ ನಷ್ಟ ಆಗಿರೋದ್ರಿಂದ ಅನಿಲ್ ಕುಮಾರನ ಈಗಾಗಲೇ ಬಂಧಿಸಲಾಗಿದ್ದು ಅವನ್ನ ತೀವ್ರ ತನಿಖೆಗೆ ಒಳಪಡಿಸಿ ಅವನ ಸತ್ಯ ಏನು ಅಂತ ಅವನ ಬಾಯಲ್ಲೇ ಇದು ಮಾಡಿ ಅವನಿಗೆ ಕಠಿಣವಾದ ಶಿಕ್ಷೆನ ನೀಡಬೇಕು. ಹಾಗೆ ಮತ್ತು ಈ ಮೃತ ಕುಟುಂಬಕ್ಕೆ ಸರ್ಕಾರದಿಂದ ಸಿಗುವಂಥ ಎಲ್ಲ ಪರಿಹಾರಗಳು ಸಿಗಬೇಕು. ಯಾವುದೇ ದಿಕ್ಕು ಇಲ್ಲದೆ ಇರೋದ್ರಿಂದ ಸರ್ಕಾರದಿಂದ ಒಂದು ನೌಕರಿನ ಆ ಹುಡುಗಿಗೆ ನೀಡಬೇಕು ಅಂತ ನಮ್ಮ ಈ ಮೂಲಕ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಸುನೀಲ್ ಕುಮಾರ್, ಕತ್ತರಘಟ್ಟ.
ಸರ್, ನನ್ನ ಹೆಸರು ಶ್ರೀನಿವಾಸ್ ಅಂದ್ಬಿಟ್ಟು ಬಂಡಿವೆಳೆ SC colony. ಇವತ್ತು ಯಾವುದೇ ಒಬ್ಬ ಮಹಿಳೆ ಆಗಲಿ, ಯಾವುದೇ ಒಬ್ಬ ವ್ಯಕ್ತಿ ಆಗಲಿ, ತಾನೇ ನಾನು ಸಾವು ಪಡ್ಕೋಬೇಕು, ನಾನೇ ಸಾಯ್ಬೇಕು ಅಂತ ಒಂದು ಏನೋ ಸೀಮೆಣ್ಣನೋ ಮತ್ತೊಂದು ಹಚ್ಕೊಂಡು ತಾನಾಗೆ ಬೆಂಕಿ ಹತ್ಕೊಂಡ್ರೆ ಆ ಜಾಗದಲ್ಲಿ ಮಹಿಳೆ ಆಗಲಿ ಗಂಡಸಾಗಲಿ ಇರಲ್ಲ. ಚೀರಾಡಿ ಚಿರ್ಚಾಡಿ ಹೋರಾಟ ಮಾಡಿ ಪ್ರಾಣ ಬಿಡ್ತಾರೆ. ಅದರಲ್ಲೂ ಬಚಾವ ಯಾರೋ ಮಹಿಳೆಯನ್ನಾಗಲಿ ಒಂದು ಹುಡುಗನನ್ನ ರಕ್ಷಿಸಿದ್ವೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು ಒಂದ್ ದಿವಸ ಇರ್ತಾನೆ, 2 ದಿವಸ ಇರ್ತಾನೆ, 3 ಬದುಕ್ಬೋದು ಅಥವಾ ಸಾಯ್ಬೋದು. ಅದ್ರಲ್ಲೂ ಈ ಕತ್ರಿಗಾಡ್ದ ನಮ್ಮ ಏನ್ ದಲಿತ ಯುವಕ ಇದ್ದಾನೋ ಅವನಾಗೆ ಅವನು ಸುಸೈಡ್ ಮಾಡ್ಕೊಂಡಿದ್ರೆ ಅವನು ಉಲ್ಮೆದೆ ಒರಗಿಸಿ ಅವನನ್ನ ಅವನು ಡೀಸೆಲ್ ಸುರಿದು ಸುಟ್ಟವ್ರೆ. ಅವನೇ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಜೀವಂತವಾಗಿದ್ದು ಉಲ್ಮೆದೆ ಪಕ್ಕ ಯಾವುದೇ ಕಾರಣಕ್ಕೂ ವ್ಯಕ್ತಿ ಕೂರ್ತಿರ್ಲಿಲ್ಲ. ಏಕಾಂಗಿಯಾಗಿ ಹೋರಾಡ ಚೀರಾಡಿ ಚಿರ್ಚಾಡಿ ಯಾವುದೋ ಒಂದು ಹಳ್ಳಕ್ಕೋ ಒಂದು ಕಳ್ಳಕ್ಕೋ ಒಂದು ಬೆಟ್ಟಕ್ಕೋ ಒಂದು ಗುಡ್ಡಕ್ಕೋ ಒಂದು ಪದಗೋ ಸೇರ್ಕೊಂಡು ಪ್ರಾಣ ಬಿಡೋನು. ಅದು ಹಂಗಾಗಿಲ್ಲ. ಅವನದೇ ಜಮೀನಲ್ಲಿ JCB ಕೆಲಸ ಮಾಡ್ತಿತ್ತು. ಅದೇ ಊರು ಗೌಡ ಅವನು ಡೀಸೆಲ್ ತರ ಸಮಯವನ್ನ ನೋಡಿ ಸರಿ ಹೇಳ್ದಂಗೆ ಹಿಂದಿನ ದಿವಸ ಕಂಪ್ಲೇಂಟ್ ಕೊಟ್ಟಿದ್ದ. ಅದೇ ಮಾರನೇ ದಿವಸ ಅವನು ಬರೋಂಥ ಸಮಯ ಸುಮಾರು 2:30ರಿಂದ 3 ಗಂಟೆಗೆ ಕಾದು ಅವನು ಬರೋ ಸಂದರ್ಭ ನೋಡಿ ಅವನ ಮೇಲೆ ಹಲ್ಲೆ ಮಾಡಿ ಅವನು ಚೀರಾಡ್ದಂಗೆ ಮೆಟ್ರೆಗೆ ಹಗ್ಗ ಹಾಕಿ ಬಿಗಿದು ಇಬ್ರು ಮೂರು ಜನ ಸೇರ್ಕೊಂಡು ಅವನ್ನ ಹಲ್ಲೆ ಮಾಡಿ ಮೆದೆ ಪಕ್ಕಕ್ಕೆ ಒರಗಿಸಿ ಅವನ ಮೇಲೆ ಅವನ್ ತಂಡಿದ್ದೆಲ್ಲ ಅವನ ಮೇಲೆ ಸುಟ್ಟಿ ಪರಾರಿಯಾಗಿದ್ದಾನೆ. ಇದು ಕೊಲೆ.
ಏನು ಬಂದಿದ್ದ ಅನಿಲ್ ಕುಮಾರ್ ಇದ್ದಾನೋ ಅವನಿಗೆ ಗಡೀಪಾರು ಮಾಡಬೇಕು, ತಕ್ಕ ಶಿಕ್ಷೆ ಆಗಬೇಕು. ಚಿಕ್ಕ ಪುಟ್ಟ ಮಕ್ಕಳನ್ನ ಗಂಡನ ಕಳ್ಕೊಂಡಂತ ಲಕ್ಷ್ಮಿಗೆ ಈ ರಾಜ್ಯದಲ್ಲಿ ನ್ಯಾಯ ಸಿಗ್ಬೇಕು. ಮುಖ್ಯಮಂತ್ರಿ ನಿಧಿಯಿಂದ ಅವ್ರಿಗೆ 25 ಲಕ್ಷ ಏನು ಘೋಷಣೆ ಮಾಡೋ ದಲಿತ ಸಂಘಟನೆಗಳು ಅದು ಪರಿಹಾರ ಕೊಡಬೇಕು. ಇನ್ನು ಮುಂದೆ ರಾಜ್ಯದಲ್ಲಿ ಯಾವುದೇ ರಾಜ್ಯದಲ್ಲಾಗಲಿ ಯಾವುದೇ ತಾಲೂಕಲ್ಲಾಗಲಿ ದಲಿತರ ಮೇಲೆ ದೌರ್ಜನ್ಯ ಆಗದಂತೆ ತಡೆಗಟ್ಟಬೇಕು ರಾಜ್ಯ ಸರ್ಕಾರ. ಇದು ಮುಖ್ಯಮಂತ್ರಿಗಳು ಎಂಬ ನನ್ನ ಮನವಿ, ಗೃಹ ಮಂತ್ರಿಗಳು ನನ್ನ ಮನವಿ, DK Shivakumar ನನ್ನ ಮನವಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರು ನನ್ನ ಮನವಿ, ಪ್ರಿಯಾಂಕ ಖರ್ಗೆ ಅವ್ರು ನನ್ನ ಮನವಿ ಮಾಡ್ಕೋತೀನಿ ಈ ಸಂದರ್ಭದಲ್ಲಿ.
ರಾಜ್ಯ ಸರ್ಕಾರಕ್ಕೆ ಈ ದಿನ ಏನು ಜಯಕುಮಾರ್ನ ಸಾವಿಗೆ ಮೂಲ ಕಾರಣ ಏನು, ಜಯಕುಮಾರ್ನಿಗೆ ಸರ್ಕಾರ ನೀಡಿರ್ತಕ್ಕಂಥ ಜಮೀನನ್ನು ಕಬಳಿಕೆ ಮಾಡಿ ಅವಂದೇ ಜಮೀನಿನಲ್ಲಿ ಉಲ್ಮೆದೆ ಹಾಕಿ ಆ ಜಯಕುಮಾರನ ಜಮೀನಿಂದ ದಾಟ್ಕೊಂಡು ಹೋಗ್ಬೇಕು. ಅನಿಲ್ ಅಂತಕ್ಕಂಥವನು ಜಯಕುಮಾರನ ಜಮೀನು ದಾಟ್ಕೊಂಡು ಅವನ ಜಮೀನಿಗೆ ಹೋಗ್ಬೇಕಿತ್ತು. ಆ ಹುನ್ನಾರ ಇಟ್ಕೊಂಡೇ ಜಮೀನನ್ನು ಕಬಳಿಸುವ ಒಂದೇ ಒಂದು ಉದ್ದೇಶಕ್ಕೆ ಜಯಕುಮಾರ್ನ ಕೊಲೆ ಆಗಿದೆ. ಅದು ಹುಲ್ಮೆದೆ ಒಳಿಕೆ ಹಾಕಿ ಬೆಂಕಿ ಹಾಕಿ ಅವನ್ನ ಸಜೀವ ದಹನ ಮಾಡಿದ್ದಾರೆ. ಆದರೆ ಯಾವುದೇ ಒಬ್ಬ ಬಡವನಾಗಿರಲಿ, ಅವನು ಶ್ರೀಮಂತ ಆಗಿರಲಿ, ಏಕಾಏಕಿ ಅವನು ಹುಲ್ಮೆದೆಗೆ ಬೆಂಕಿ ಹಾಕಿ ಅವನೇ ಸಾವನ್ನು ಅಪ್ಪುವಂಥ ಘಟನೆಗಳು ಎಲ್ಲೂ ನಡೆದಿಲ್ಲ. ಎಲ್ಲಾದರೂ ಇದ್ರೆ ಬೇಕಾದ್ರೆ ಉದಾಹರಣೆ ಹೇಳ್ಬೋದು ನೀವು, ಆಯಿತಾ? ಹಾಗಾಗಿ ಈ ಮಧ್ಯೆ ಪೊಲೀಸ್ ನಿರ್ಲಕ್ಷ್ಯ ಜೊತೆಗೆ ತಾಲೂಕು ಆಡಳಿತ ನಿರ್ಲಕ್ಷ್ಯ. ಇಲ್ಲೇನಪ್ಪ ಅಂತಂದರೆ ನಮ್ಮ ತಾಲೂಕಿನಲ್ಲಿ ತಾಲೂಕು ಆಡಳಿತ ವ್ಯವಸ್ಥೆ ಏನಾಗಿದೆ ಅಂತಂದರೆ ಜಾತಿ ತಾರತಮ್ಯ ಜಾಸ್ತಿ. ಈ ಜಾತಿ ತಾರತಮ್ಯದ ಹುನ್ನಾರ ಇಟ್ಕೊಂಡು ದಲಿತ ಕುಟುಂಬ ಬಡವನು ಅವನು ಯಾವುದೇ ರೀತಿ ಎಲ್ಲೂ ಕೈ ಚಾಚಂಗೆ ಸ್ವಾವಲಂಬಿಯಾಗಿ ಅವನ ಜೀವನ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಈ ಒಂದು ಕೃತ್ಯ ಮಾಡ್ತಾರೆ, ಏಕಾಏಕಿ ಕೃತ್ಯ ಮಾಡ್ತಾರೆ ಅಂತಂದರೆ ಇನ್ನು ದಲಿತರಾಗಿ ಜೀವನ ನಡೆಸೋದು ಯಾವ ರೀತಿ?
ಸರ್, ನೊಂದ ಮಹಿಳೆಯ ಪರವಾಗಿ ಮತ್ತೆ ಚಳುವಳಿಯ ಮುಖಾಂತರ ಸರ್ಕಾರಕ್ಕೆ ಯಾವ ರೀತಿ ಬೇಡಿಕೆಗಳನ್ನ ನೀವು ಸರ್ಕಾರದ ಮುಂದೆ ಇಡಕ್ಕೆ ಇಷ್ಟಪಡ್ತೀರಿ ಸರ್?
ಏನು ಕೊಲೆ ಆರೋಪಿ ಅನಿಲ್ ಕುಮಾರ್ ಇದ್ದಾನೆ, ಅನಿಲ್ ಅಂತಕ್ಕಂಥ ವ್ಯಕ್ತಿ ಇದ್ದಾನೆ, ಅವನು ಆಲ್ರೆಡಿ ರೌಡಿ ಶೀಟರ್ ಅಂತ ನಮಗೆ ಸ್ಟೇಷನ್ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ಆ ಅನಿಲ್ನ ಕೂಡಲೇ ಯಾವುದೇ SIT ತನಿಖೆ ಮಾಡಿ ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿದೆ ಅವನಿಗೆ ಗಲ್ ಶಿಕ್ಷೆ ಏರಿಸ್ಬೇಕು, ಜೊತೆಗೆ ಗಡೀಪಾರು ಮಾಡಬೇಕು. ಜೊತೆಗೆ ಸರ್ಕಾರ ಆ ಕುಟುಂಬಕ್ಕೆ ಸಂಪೂರ್ಣವಾಗಿ ಬೆಂಬಲಿತವಾಗಿ ನಿಂತ್ಕೊಂಡು ಆ ಅನಿಲ್ ಕುಟುಂಬಕ್ಕೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಡಬೇಕು. ಯಾವ್ದಾದ್ರು ರೂಪದಲ್ಲಿ ಸಹಕಾರ ಕೊಡಲಿ, ಅದಕ್ಕೆ ಸರ್ಕಾರಕ್ಕೆ ಬಿಟ್ಟಿದ್ದು. ಇದು ನಮ್ಮ ಆಶಯ. ಒಟ್ಟಲ್ಲಿ ಆ ಕುಟುಂಬ ಮೊದಲಿನ ರೀತಿ ಅನಿಲ್ ಸತ್ತೋಗಿದ್ರು ಕೂಡ ಮೊದಲಿನ ರೀತಿ ಆಗಲಿ ಅನ್ನೋದು ನಮ್ಮ ಆಶಯ.
ಅಲ್ಲಿರ್ತಕ್ಕಂಥದ್ದು ಪೂರ್ಣ ಪ್ರಮಾಣದ ವೈಫಲ್ಯ ಪೊಲೀಸ್ನವ್ರದ್ದೇ, ಸಮಾಜ ಕಲ್ಯಾಣ ಇಲಾಖೆದು ಇದೆ.
ಓಕೆ ಸರ್.
ಸಂಬಂಧಪಟ್ಟಂತೆ DVSP ಅವರೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ತಡೆ ಕಾಯ್ದೆನಲ್ಲಿ ತನಿಖಾಧಿಕಾರಿಗಳು, ಅವರು ಸ್ಪಾಟ್ಗೆ ಹೋಗಿಲ್ಲ, ತನಿಖೆ ಕೂಡ ಮಾಡಿಲ್ಲ.
ತನಿಖಾಧಿಕಾರಿ.
ಆಮೇಲೆ ಸ್ಥಳದಲ್ಲಿ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ ಅಂತಂದ್ರೆ ಒಂದು ಬೆಂಕಿ ಹತ್ಕೊಂಡಾಗ ಹಲವಾರು ಒದ್ದಾಡಿ ಎಲ್ಲ ಆಗಿ ವಸ್ತು ಎಲ್ಲ ಚಿಲ್ಲಪಿಲ್ಲೆ ಆಗಬೇಕು, ಅರೆ ಬರೆ ಗಾಯಗಳಾಗಬೇಕು. ಏನು ಆಗದೇನೆ ಇಡೀ ಸುಟ್ಟು ಗಾಯ ಸುಟ್ಟು ಪರಿಸ್ಥಿತಿನಲ್ಲೇ ಇದೆ.
ಆಮೇಲೆ ಒಂದು, ಅವನೇನು ಆರ್ಥಿಕವಾಗಿ ಸಾಲಗಾರನಾಗಿರಲಿಲ್ಲ, ಯಾವುದೇ ಕೇಂದ್ರ ಎತ್ತಿರಲಿಲ್ಲ, ಅನುಕೂಲವಾಗಿದ್ದಂಥ ವ್ಯಕ್ತಿ. ಇರ್ತಕ್ಕಂಥದ್ದು ಜಾತಿ ತಾರತಮ್ಯದಲ್ಲಿ ನಡೆದಿರ್ತಕ್ಕಂಥ ಈ ಘಟನೆಗೆ ಹೊಣೆಯಾಗಿರ್ತಕ್ಕಂಥದ್ದು ತಾಲೂಕು ಆಡಳಿತ. ಸಮಾಜ ಕಲ್ಯಾಣ ಇಲಾಖೆ ಕೂಡ ಸ್ಪಾಟ್ಗೆ ಹೋಗಿಲ್ಲ, ಜಿಲ್ಲಾ ಉಸ್ತುವಾರಿ ಕೂಡ ಸಚಿವರು ಸ್ಪಾಟ್ಗೆ ಹೋಗಿಲ್ಲ. ಇಲ್ಲೆಲ್ಲ ರಾಜಕೀಯ ಪ್ರೇರಿತವಾಗಿ ಪಟ್ಟಭದ್ರ ಹಿತಾಸಕ್ತಿಗಳ ಕೈವಾಡದಿಂದ ಜಯಕುಮಾರ್ ಮರಣ ಹೊಂದವನೆ. ಇದು ಕೊನೆ ಅಂತ ಆಗ್ತದೆ, ಗಡಿಪಾರ ಆಗ್ಲೇಬೇಕು ಅವನು ಅನಿಲ್ ಕುಮಾರ್.
ಆರೋಪ. ತಮ್ಮ ಹೆಸರು ಸರ್?
ಸರ್, ಕಣಿವೆ ಯೋಗೇಶ್ ಅಂತ, ರಾಜ್ಯ ಉಪಾಧ್ಯಕ್ಷರು, ರಾಷ್ಟ್ರೀಯ ದಲಿತ ಸೇನೆ, ರಾಜ್ಯ ಉಪಾಧ್ಯಕ್ಷರು, ಲಾಯರ್ ಸಿಟಿಸನ್ಸ್ ಫಾರ್ ಜಸ್ಟಿಸ್ ಸಂಘಟನೆ.
ಧನ್ಯವಾದಗಳು ಸರ್.